ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತಾನೆ ವೀಕ್ಷಕರೇ. ನಾನು ಸೈಯದ್. ನೋಡಿ, ಬೆಳಗಾವಿ ಜಿಲ್ಲೆಯಲ್ಲಿ ಗರಂ ಆಗಿದ್ದ ashok pujari ಈಗ ನರಮೇಕಾಗಿದ್ದಾರೆ. ಈಗ ಅವರೇ ಉತ್ತರಿಸಬೇಕು. ಯಾವಾಗಲೂ ashok pujari ಹೋರಾಟದ ಮನೋಭಾವನೆಯಿಂದ ಬಂದವರು. ಅವರು ಯಾವಾಗಲೂ ಸಮಾಜ ಸೇವೆಯಲ್ಲಿ ತಮ್ಮ ಎತ್ತಿದ ಕೈ. ಯಾಕೆಂದರೆ ಅವರಿಗೆ ಅದೃಷ್ಟದ ಬಲ ಮತ್ತು ರಾಜಕೀಯ ಬಲದಲ್ಲಿ ಹಿನ್ನಡೆಯಾಯಿತು. ಆದರೆ ಮನೆಗೆ ಬಂದಿತ್ತು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಕ್ಯಾಬಿನೆಟ್ ದರ್ಜೆಯ ಉನ್ನತ ಸ್ಥಾನ ಬಂದಿತ್ತು. ಆದರೆ ಅದಕ್ಕೆ ಒಪ್ಪಿಕೊಳ್ಳದೆ ನನ್ನ ಸ್ವಾಭಿಮಾನವೇ ನನಗೆ ಮುಖ್ಯ, ನಾನು ಅದನ್ನು ತಿರಸ್ಕಾರ ಮಾಡಿ ಚುನಾವಣೆ ಗೆಲ್ತೀನಿ, ಚುನಾವಣೆ ಎದುರಿಸ್ತೀನಿ, ಜನರ ಆಶೀರ್ವಾದದಿಂದ ಗೆದ್ದು ವಿಧಾನಸಭೆ ಪ್ರವೇಶಿಸುತ್ತೇನೆ ಅಂತ ಘಂಟಾಘೋಷವಾಗಿ ಹೇಳಿ ಅದನ್ನು ಧಿಕ್ಕರಿಸಿ ಚುನಾವಣೆಗೆ ನಿಂತರು. ಆವಾಗ ಯಡಿಯೂರಪ್ಪ ಸಹಿತ ashok pujari ನಿಂತಾರಂದರೆ ಗಡಗಡ ನಡಗಿ ಹೋದಂಥ ಯಡಿಯೂರಪ್ಪ ತಕ್ಷಣ ಧಾವಿಸಿ ಬಂದು ಗೋಕಾಕದಲ್ಲಿ ಲಿಂಗಾಯತ ಸಮಾವೇಶ ಮಾಡಿ ಲಿಂಗಾಯತರಿಗೆ ಓಟ್ ಹಾಕಬೇಕು, ಲಿಂಗಾಯತರಿಗೆ ಓಟ್ ಹಾಕಿದರೆ ನನಗೆ ಹಾಕಬೇಕು, ramesh jarkiholiಗೆ ಓಟ್ ಹಾಕಿದರೆ ನನಗೆ ಹಾಕಬೇಕು ಅಂತ ಘಂಟಾಘೋಷಣವಾಗಿ ಭಾಷಣ ಮಾಡಿದ್ದು ಸಹಿತ ಅದು ಒಂದು ವಿವಾದಾಸ್ಪದವಾಗಿತ್ತು. ಅನೇಕ ರೀತಿಯ ಅದಕ್ಕೆ ಕ್ರಿಯೆ ಪ್ರತಿಕ್ರಿಯೆ ಆಯಿತು. ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆ ಪ್ರಕರಣ ಸಹಿತ ದಾಖಲಾಯಿತು. ಆದರೂ ಎದೆಗೊಂದದ ಯಡಿಯೂರಪ್ಪ ಇಲ್ಲಿ ಬಂದು ಇಪ್ಪತ್ತು ಲಿಂಗಾಯತ ಶಾಸಕರನ್ನು ಬೈ ಎಲೆಕ್ಷನ್ದಲ್ಲಿ ವಿನಿಯೋಗಿಸಿದ್ದು ನೀವು ಎಲ್ಲರೂ ಮರೆತಿರಕ್ಕಿಲ್ಲ. ಯಾಕೆಂದರೆ ಪ್ರತಿ ಗಲ್ಲಿ ಗಲ್ಲಿಯಲ್ಲಿ ಒಬ್ಬೊಬ್ಬ ಶಾಸಕ ಇಲ್ಲಿ ಪ್ರತಿ ಹತ್ತತ್ತು ಇಪ್ಪತ್ತು ಮನೆಗೆ ಪದೇ ಪದೇ ಬಂದು ಕೈ ಮುಗಿದು ನಿಲ್ಲುವಂಥ ಪರಿಸ್ಥಿತಿ. ashok pujariಯ ಒಂದು ಇಲೆಕ್ಷನ್ ನಿಂತದ್ದು ಗುಡುಗಿನ ಸವಾಲಿಗೆ ಅದನ್ನು ಪ್ರತಿ ಸವಾಲಾಗಿ ತೆಗೆದುಕೊಂಡು ಇವತ್ತು ಗೋಕಾಕ್ ಬೈ ಎಲೆಕ್ಷನ್ದಲ್ಲಿ ಇಪ್ಪತ್ತು ಶಾಸಕರು ಆ ಓಡಾಡಿದ್ದು ತಾವು ನೋಡಿರ್ಬೋದು ವೀಕ್ಷಕರೇ. ಯಾಕಂದರೆ ನೋಡಿ, ashok pujariಯ ಒಂದು ವೈಶಿಷ್ಟ್ಯ ಹೇಳ್ತೀನಿ. ಯಾಕಂದರೆ ಮೈನಸ್ ಮೈನಸ್ಸೇ ಹೇಳಬೇಕು, ಪ್ಲಸ್ ಪ್ಲಸ್ಸೇ ಹೇಳಬೇಕು. ashok pujariಯ ಒಂದು ಗುಣ ಮೆಚ್ಚತಕ್ಕದ್ದು. ಎಲ್ಲೋ ಒಂದು ಶುಭ ಕಾರ್ಯ ಆದರೆ ಅಲ್ಲಿ ashok pujari ಹಾಜರು. ಅದು ಬಡವರು ಇರ್ಬೋದು, ಶ್ರೀಮಂತರಿರ್ಬೋದು, ಕೋಟ್ಯಾಧೀಶರಿರ್ಬೋದು, ಅತಿ ಕೆಳಮಟ್ಟದ ಒಂದು ಚಿಕ್ಕ ಕಾರ್ಯಕ್ರಮ ಇದ್ದರೂ ಸಹಿತ ashok pujari ಅಲ್ಲಿ ಹಾಜರು. ಎರಡನೆಯದಾಗಿ ನೋಡಿ ವೀಕ್ಷಕರೇ, ಒಂದು ವಿಸ್ಮಯ ಘಟನೆ ಹೇಳ್ತೀನಿ ನಾನು. ashok pujari ಮತ್ತೊಂದು ಗುಣ ಮೆಚ್ಚುವಂಥದ್ದು ಏನಂದರೆ, ಧಾರ್ಮಿಕ ಕಾರ್ಯ ಮತ್ತು ಶವ ಸಂಸ್ಕಾರದ ಕಾರ್ಯ. ಯಾರೋ ಮರಣ ಹೊಂದಿದರೆ ಅಲ್ಲಿ ashok pujari ಅಂತಿಮ ಸಂಸ್ಕಾರದಲ್ಲಿ ಮೊಟ್ಟ ಮೊದಲಿಗರಾಗಿ ಬರ್ತಾರೆ. ಯಾಕಂದರೆ ಉಚ್ಚವರು ಇವರು, ಸ್ವಾಮಿಗಳು, ಇವರನ್ನು ದೊಡ್ಡ ಗೌರವ ದೃಷ್ಟಿಯಿಂದ ನೋಡ್ತಾರೆ. ಸ್ವಾಮಿಗಳೇ, ಪೂಜಾರಿಯವರೇ, ashok pujari ಸ್ವಾಮಿಗಳೇ ನಮಸ್ಕಾರ ಅಂತ ಹೇಳ್ತಾರೆ ಬೆಳಗ್ಗೆ ಎದ್ದು ತಕ್ಷಣ. ಇವರ ತಂದೆ ನಲವತ್ತು ವರ್ಷಗಳಿಂದ ಮುನ್ಸಿಪಾಲ್ಟಿಯಲ್ಲಿ ಕೆಲಸ ಮಾಡಿದವರು, ಅಧ್ಯಕ್ಷರಾಗಿ ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ಪಾರಿಜಾತದಂಥ ಒಂದು ಸಾಹಿತ್ಯ ನಾಟಕಗಳನ್ನು ಸಹಿತ ಅಭಿನಯಿಸಿ ಹೆಸರುವಾಸಿಯಾದಂಥ ನಿಂಗಯ್ಯಸ್ವಾಮಿ ಪೂಜಾರಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ashok pujari ಅವರ ಸುಪುತ್ರರು ashok pujari ಮರಣ ಮತ್ತು ಜನನದಲ್ಲಿ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಮುನ್ಸೂಚನೆಯಾಗಿರ್ತಾರೆ. ಆದರೆ ಕೆಲವು ದಿನಗಳಿಂದ ನಾವು ನೋಡ್ತಿದ್ದೀವಿ ಅವರಿಗೆ, ಅವರು ಗರಂ ಎದ್ದರು ಈಗ ನರಮೇಕಾಗಿದ್ದಾರೆ. ಅವರು ಯಾರ್ಯಾರೋ ಜೊತೆ ಅಲ್ಲಿ ಅವರ ಹಿಂಬಾಲಕರ ಜೊತೆ ಕೆಲವರ ಮಾತುಗಳನ್ನು ಕೇಳಿ ಅವರು ಕ್ಯಾಬಿನೆಟ್ ದರ್ಜೆಯ ಉನ್ನತ ಸ್ಥಾನಮಾನವನ್ನು ಧಿಕ್ಕರಿಸಿ ಚುನಾವಣೆ ಸ್ಪರ್ಧಿಸಿ ಒಂದು ದಾಖಲೆ ಮಾಡಿದರು. ಆದರೆ ಮೂರು ಸಾರಿ ನಿಂತರೂ ಸಹಿತ ಅವರಿಗೆ ಅದೃಷ್ಟ ಲಕ್ಷ್ಮಿ ಒಲೆದು ಬರಲಿಲ್ಲ. ಯಾಕಂದರೆ ಹಣೆ ಮೇಲೆ ಗೆರೆ ಇರಬೇಕು, ಆವಾಗ ಆ ಅದೃಷ್ಟ ಬಂದೇ ಬರುತ್ತೆ. ಈ ಅಧಿಕಾರಕ್ಕಾಗಿ, ಅಧಿಕಾರ ಪರಿತಪಿಸೋಕ್ಕಾಗಿ ಸೋತರೂ ಸಹಿತ ಎಂದಿನಂತೆ ಮತ್ತೆ ದೈನಂದಿನ ತನ್ನ ಮರಣ ಜನನ ಶುಭ ಕಾರ್ಯಗಳಲ್ಲಿ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಾ ತಿರುಗಾಡುತ್ತಿರುವ ಅಶೋಕ್ ಪೂಜಾರಿಯ ಮುಂದಿನ ಭವಿಷ್ಯವೇನು? ಅಶೋಕ್ ಪೂಜಾರಿಯೇ ಇದನ್ನು ಸ್ಪಷ್ಟಪಡಿಸಬೇಕು, ಅವರ ಹಿಂಬಾಲಕರು ಸ್ಪಷ್ಟಪಡಿಸಬೇಕು, ಅವರ ಬೆಂಬಲಿಗರು ಸ್ಪಷ್ಟಪಡಿಸಬೇಕು. ಯಾಕೆಂದರೆ ashok pujari ಒಂದು ಶಿಸ್ತಿನ ರಾಜಕಾರಣಿ, ಅವರಲ್ಲಿ ಒಂದು ಸ್ವಾಭಿಮಾನ ಇದೆ, ಅವರಲ್ಲಿ ಒಂದು ಪರಮಶಕ್ತಿ ಇದೆ. ಅವರು ಯಾರನ್ನು ನಂಬಿದ್ದರೋ ಅವರ ಮತಗಳು ಮಾತ್ರ ಅವರಿಗೆ ಬರಲಿಲ್ಲ. ಆದರೆ ಯಡಿಯೂರಪ್ಪನ ಒಂದು ಗರ್ಜನೆಗೆ ಇಲ್ಲಿಯ ಸಮುದಾಯ ಒನ್ ಸೈಡ್ ಆಗಿಬಿಡ್ತು. ಅದಕ್ಕೆ by election ದಲ್ಲಿ ramesh jarkiholi ಅವರು ಗೆಲ್ಲುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಈಗ ಅವರು ಅತ್ಯುನ್ನತ ಸ್ಥಾನ karnataka ರಾಜ್ಯದಲ್ಲಿ ಒಂದು ಜಲಸಂಪನ್ಮೂಲ ಖಾತೆ ನಿರ್ವಹಿಸಲಿಕ್ಕೆ ಒಂದು ಕಾರಣೀಭೂತ ಆದಂಥ by election. ಇಲ್ಲಿ ರಾಜಶೇಖರ್ ಯಡಳ್ಳಿ, ಸನ್ಮಾನ್ಯ ಶ್ರೀ ಆನಂದ್ ಮಾಮನಿ, ಮಹಾದೇವಪ್ಪ ಯಾದವಾಡ್, ಶಶಿಕಲಾ ಜೊಲ್ಲೆ, ಅಣ್ಣ ಅಣ್ಣಾ ಸಾಹೇಬ್ ಜೊಲ್ಲೆ, ಉಮೇಶ್ ಕತ್ತಿ, ಅನೇಕ ಘಟಾನುಘಟ ಶಾಸಕರು ಇಲ್ಲಿ ಬೀಡು ಬಿಟ್ಟು ಪ್ರತಿಯೊಂದು ಮನೆ ಮನೆ ಟಚ್ ಮಾಡಿ ಹೇಗೋ ಮಾಡಿ ramesh jarkiholi ಅವರನ್ನು ಗೆಲ್ಲಿಸಲೇಬೇಕು ಅಂತ ಒಂದು ಚಾಲೆಂಜ್ ತೆಗೆದುಕೊಂಡು ಮೂವತ್ತು ಸಾವಿರ ಮತಗಳ ಅಂತರದಿಂದ ramesh jarkiholi ವಿಧಾನಸಭಾ ಪ್ರವೇಶ ಮಾಡಿದರು, ಪ್ರಮಾಣವಚನ ತೆಗೆದುಕೊಂಡರು, ಮಂತ್ರಿ ಸಹಿತ ಆದರು. ಆದರೆ ಇನ್ನು ಹಿಂದಿನ ವಿಚಾರ ಮಾಡಿದಾಗ ashok pujariಯ ತಮ್ಮ ಭವಿಷ್ಯವನ್ನು ಏನು ಮಾಡ್ಕೋತಾರೆ, ಮುಂದಿನ ಅವರ ನಿಲುವೇನು, ಮುಂದೆ ಯಾವ ಸ್ಟೆಪ್ಗಳನ್ನ ತೆಗೆದುಕೊಳ್ತಾರೆ, ಏನು ಜೀವನ ಪರ್ಯಂತ ಸಾಮಾಜಿಕ ಚಟುವಟಿಕೆಯಲ್ಲೇ ತಮ್ಮ ಜೀವನವನ್ನು ಮುಡಿಪಾಗಿಡ್ತಾರ. ಜೋಳಿಗೆ ಹಾಕ್ಕೊಂಡ್ರು, ಕೊನೆ ಚುನಾವಣೆ ಅಂದರು, ಕಣ್ಣೀರಿನ ಕೋಡಿ ಹರಿಸಿದರು, ಪ್ರತಿ ಮನೆ ಮನೆಗೆ ಜೋಳಿಗೆ ತೆಗೆದುಕೊಂಡು ಹೋದರು. ಆ ಜೋಳಿಗೆಯಲ್ಲಿ ದುಡ್ಡು ಹಾಕಿ ನನಗೆ ಒಂದು ಮತ ಹಾಕಿ ಅಂತ ಕಣ್ಣೀರಿನ ಕೋಡಿ ಹರಿಸಿದರೂ ಸಹಿತ ಮತದಾರ ಕಣ್ಣೀರಿನ ಕೋಡಿಗೆ ಮಾರು ಹೋಗಲಿಲ್ಲ. ಇದು ಯಾಕೆ? ಇದಕ್ಕೆ ashok pujari ಒಂದು ಆತ್ಮಾವಲೋಕನ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆಂದರೆ ashok pujari ಅವರ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ತಾಲೂಕಿನಲ್ಲಿ ಹೋರಾಟಗಾರ, ಒಂದು ಅನೇಕ ಜಿಲ್ಲೆ ಆಗಲಿ, ಅನೇಕ ಸಾಮಾಜಿಕ ಚಟುವಟಿಕೆ ಆಗಲಿ, ನೊಂದವರಿಗೆ ಒಂದು ಧ್ವನಿಯಾಗಿ ಒಂದು ರಾಜ್ಯ ವಿಧಾನಸಭಾ ಮತ್ತು ಪಾರ್ಲಿಮೆಂಟ್ವರೆಗೆ ಕೂಗು ಮುಟ್ಟಿಸಿದಂಥ ಒಬ್ಬ ಒಳ್ಳೆಯ ನಾಯಕ. ಅವರ ಮುಂದಿನ ಭವಿಷ್ಯವೇನೋ ಇದಕ್ಕೆ ashok pujari ಉತ್ತರಿಸಬೇಕು. ಯಾಕೆಂದರೆ ಅವರ ಅಪಾರ ಅಭಿಮಾನ ಬಳಗ ಗೋಕಾಕ್ ತಾಲೂಕಿನಲ್ಲಿ ಐವತ್ತು ಸಾವಿರ ಮತಗಳ ಒಂದು ಕಟ್ಟಿಟ್ಟ ಬುತ್ತಿ ಒಂದು ವೋಟ್ ಬ್ಯಾಂಕ್ ಇದೆ ಅಶೋಕ್ ಪೂಜಾರಿಗೆ. ಅಶೋಕ್ ಪೂಜಾರಿಯ ಮುಂದಿನ ನಿಲುವೇನು? ಅಶೋಕ್ ಪೂಜಾರಿಯ ಹಿಂದಿನವರು ಎಂತಿಂಥ ರಾಜ್ಯಸಭಾ ಸದಸ್ಯರಾದರು, ಎಂತಿಂಥ ಮಂತ್ರಿ ಮಾನ್ಯರಾದರು. ಆದರೆ ashok pujari ಶಾಸಕರಾಗಲಿಲ್ಲ, ಮಂತ್ರಿ ಆಗಲಿಲ್ಲ. ಮಂತ್ರಿಯ ಸ್ಥಾನಮಾನ ಹೊಂದಿದಂಥ ಒಂದು ಉನ್ನತ ದರ್ಜೆಯ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನದಲ್ಲಿ ಮಹಾಂತೇಶ ಕವಟಗಿಮಠ ಮತ್ತು ಬಸವರಾಜ ಬೊಮ್ಮಾಯಿಯವರು ಮನೆಯವರೆಗೆ ಬಂದು ಸಂಧಾನ ಮಾಡಿದಾಗೂ ಸಹಿತ ಅದನ್ನು ಧಿಕ್ಕರಿಸಿ ಚುನಾವಣೆ ಎದುರಿಸಿದಂಥ ಒಬ್ಬ ನಾಯಕ ಅಂದರೆ ashok pujari. Ashok ಪೂಜಾರಿಯ ಬಗ್ಗೆ ಯಾವ್ಯಾವ ಕಾರ್ಯಕ್ರಮ, ಏನೇನು ಸಾಮಾಜಿಕ ಚಟುವಟಿಕೆ ಮಾಡ್ಕೋತಾರೆ ಅದನ್ನೆಲ್ಲ ಸವಿಸ್ತಾರವಾಗಿ ದೃಶ್ಯದೊಂದಿಗೆ ನೋಡಿ. ಅವ್ರು ಏನು ಮಾತಾಡಿದ್ದಾರೆ ನಮ್ಮ ಜೊತೆನೂ ಅದನ್ನು ಸಹಿತ ನೋಡಿ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡಿ. ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಜನರ ಮನಸ್ಸಿಗೆ ಅಚ್ಚಳಿಯಾಗಿ ಉಳಿದಂಥ ಈ ನಂಬರ್ ಒನ್ ಚಾನಲ್ ಯಾವಾಗಲೂ ನಿಮ್ಮ ಚಾನಲ್, ಶಕ್ತಿ ನಿಮ್ಮದು, ಸ್ಫೂರ್ತಿ ನಮ್ಮದು. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ. ನಮಸ್ಕಾರ ವೀಕ್ಷಕರೇ.